Good morning, welcome back to SharCo Lands. ನಿಮ್ಮೊಂದಿಗೆ ನಾನು ಶಶಾಂಕ್ ಚಂದ್ರಶೇಖರ್. ಇವತ್ತಿನ I D number six twenty five ಆರುನೂರ ಇಪ್ಪತ್ತೈದರಲ್ಲಿ ಕಡಿಮೆ ಬಜೆಟ್ನಲ್ಲಿ ಒಂದು ಉತ್ತಮವಾದ ಜಾಗ ನಿಮಗೆ ಪರಿಚಯ ಮಾಡಬೇಕು ಅಂತ ಬಂದಿದ್ದೀನಿ. ಸೊ location ಶೃಂಗೇರಿ. ಶೃಂಗೇರಿಯಿಂದ ಎಂಟು ಕಿಲೋಮೀಟ್ರು ನೀವು ಈ ಈ ನಾನು ಇಷ್ಟೊತ್ತು ಏನು ಟಾರ್ ರೋಡ್ನಲ್ಲಿ ಬಂದೆ, ಇದೇ ರೀತಿ ಹೈವೇನಲ್ಲಿ ಬಂದರೆ ಸೊ ಒಂದೂವರೆ ಕಿಲೋಮೀಟ್ರು ಸಬ್ ರೋಡ್ ಸಿಗುತ್ತೆ. ಅದಾದ ನಂತರ ಇದೊಂದು ಹಂಡ್ರೆಡ್ ಮೀಟರ್ಸ್ ಈ ರೀತಿ ಮಡ್ ರೋಡ್ ಇದೆ. ಸೊ ಈ ಜಾಗ ಪರ್ಟಿಕ್ಯುಲರ್ಲಿ ಒಂದು ಎಕರೆ ರೆಕಾರ್ಡೆಡ್ ಇದ್ದರೆ ಇನ್ನೂ ಎರಡು ಎಕರೆ ಹೆಚ್ಚುವರಿ ಭೂಮಿ ಇದೆ. ಸೊ ಅದರಲ್ಲಿ ಅತ್ಯುತ್ತಮವಾದ ಕೃಷಿ ಮಾಡಿದ್ದಾರೆ. ಕಾಫಿ ಹಾಗೂ ಕಾಳುಮೆಣಸು ಮೇಜರ್ ಕ್ರಾಪ್ ಇದ್ದರೆ ಅಡಿಕೆ ಸಸಿಗಳನ್ನು ಕೂಡ ಕೊಟ್ಟಿದ್ದಾರೆ. ಸೊ ಇವಾಗೇನು ನೀವು ಸ್ಕ್ರೀನಲ್ಲಿ ನೋಡ್ತಾ ಇದ್ದೀರಿ, ಈ ಅಡಿಕೆ ಸಸಿ ಹಾಗೆಯೇ ಇದ್ರ ಮಧ್ಯದಲ್ಲಿ ಕಾಫಿನೂ ಕೊಟ್ಟಿರುವಂಥದ್ದು ಎರಡು ವರ್ಷದ ಕೆಳಗೆ. ಸೊ ಸ್ವಲ್ಪ ಮಟ್ಟದ ಇಂಪ್ರೂವ್ಮೆಂಟ್ ಆಗಬೇಕಾಗಿರುತ್ತೆ.
ಸ್ವಾಭಾವಿಕವಾಗಿ ಈ ರೀತಿ ಹೊಸ ತೋಟ ಮಾಡಿದಾಗ, ಅಂದರೆ ನೀವು ಬ್ಯಾರನ್ ಲ್ಯಾಂಡಲ್ಲಿ ಅಥವಾ ಗದ್ದೆ ಜಾಗದಲ್ಲಿ ಹೊಸದಾಗಿ ತೋಟ ಮಾಡಿದಾಗ ಕಣ್ಣಿಗೆ ಕಾಣಲ್ಲ ಏನು ಕೆಲಸ ಆಗಿರುತ್ತೆ ಅನ್ನೋದು ಕಣ್ಣಿಗೆ ಕಾಣೋದಿಲ್ಲ. ಬಟ್ ಅಲ್ಲಿ ಒಂದು ನಾಲ್ಕು ವರ್ಷ ಐದು ವರ್ಷ ವೆಯ್ಟ್ ಮಾಡಿದ್ರೆ ಒಳ್ಳೆ ಗಿಡಗಳನ್ನು ನೋಡ್ಬೋದು. ಅದೇ ನೀವು ಈಗ ಸ್ಕ್ರೀನಲ್ಲಿ ನೋಡ್ತಾ ಇರುವಂಥದ್ದು, ಅಲ್ಲಲ್ಲಿ ಕಾಫಿ ಗಿಡ ಅಡಿಕೆ ಗಿಡಗಳು ಕಾಣ್ತಾ ಇದ್ದಾವೆ, ಮಧ್ಯದಲ್ಲಿ ಕಾಫಿ ಕೂಡ ಇದೆ. ಸೊ ಹೆಲ್ದಿ ಆಗಿದೆ, ಯಾವುದೇ ರೀತಿಯ ಚುಕ್ಕೆ ರೋಗ ಇಲ್ಲ. ನೀವು ನೋಡಬಹುದು ಸ್ಕ್ರೀನ್ನಲ್ಲಿ. ಸೊ ಪಕ್ಕದಲ್ಲಿ ಟ್ರೆಂಚ್ ಕಣ್ ಕಂಡಿದ್ದೀರಿ ನೀವು. ಟ್ರೆಂಚ್ ಅಂತಂದರೆ ಹೆಚ್ಚುವರಿ ನೀರು ಏನಾದರೂ ಮೇಲಿಂದ ಗುಡ್ಡದಿಂದ ಇಳ್ಕೊಂಬರುವಂಥ ನೀರು ಇರ್ಬೋದು, ಅಥವಾ ಆ ಭೂಮಿಯಲ್ಲಿ ಸ್ವಲ್ಪ ತೇವಾಗಿರುವಂಥ ಭೂಮಿ ಇರ್ಬೋದು. ನಮ್ಮಲ್ಲಿ ಕಂಪದ ಗದ್ದೆ ಅಂತ ಹೇಳ್ತಾರೆ ಕೆಲವು, ಕಂಪದ ಗದ್ದೆಯಲ್ಲಿ ತೋಟ ಮಾಡಿದ್ದಾರೆ ಅಂತ. ಸೊ ಈ ರೀತಿ ಇದ್ದಾಗ ಸ್ವಲ್ಪ ಆಳವಾಗಿ ಟ್ರೆಂಚ್ ಮಾಡೋದ್ರಿಂದ ನೀರು ತಗ್ಗಿನ ಪ್ರದೇಶಕ್ಕೆ ಹರ್ಕೊಂಡು ಹೋಗುತ್ತೆ. ಸೊ ಅದೇ ರೀತಿಯ ವ್ಯವಸ್ಥೆಗಳನ್ನೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಅಗೇನ್ ಇನ್ನೂ ಎರಡು ಎಕರೆ ಕೆಳಭಾಗದಲ್ಲಿ ನೀವು ಏನು ಅಡಿಕೆ ಸಸಿಗಳನ್ನು ನೋಡಿದ್ರಿ, ಆ ರೆಕಾರ್ಡ್ ಜಾಗದ ಒಂದು ಎಕರೆ ರೆಕಾರ್ಡ್ ಜಾಗದ ಮೇಲೆ ಹೊಲ ಅಂತ ಹೇಳ್ತಾರೆ. ಹೊಲ ಇರುವ ಜಾಗದಲ್ಲಿ ಅವರು ಸೊಪ್ಪಿನ ಕಾಡು, ಸೊಪ್ಪಿನ ಕಾಡನ್ನು ಕಾಡನ್ನು ಕಡಿಯದೆ ನೀಟಾಗಿ ಇರೋ ಕಾಡಿನ ಮಧ್ಯದಲ್ಲಿ ಕಾಫಿ ಪ್ಲಸ್ ಪೆಪ್ಪರ್ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ. ಅರಣ್ಯನಾಶ ಅನ್ನೋದು ತುಂಬ ನ್ಯೂಸ್ಗಳು ಬರ್ತವೆ, ಟಿ ವಿನಲ್ಲೆಲ್ಲ ಬರ್ತವೆ. ಸಿ ಎಲ್ಲ ಕಡೆ ಗ್ರೀನೇ ಕಾಣ್ತಾ ಇದೆ, ಹಸುರೇ ಕಾಣ್ತಾ ಇದೆ. ಇದು ಹೇಗೆ ಅರಣ್ಯ ನಾಶ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ನಾವು ಸಾಮಾನ್ಯವಾಗಿ ನಮ್ಮ ಮಲೆನಾಡಿನ ಭಾಗದಲ್ಲಿ ರೈತರೇ ಅರಣ್ಯನ ಉಳಿಸ್ಕೊಂಡಿರೋದು. ರೈತರು ಅರಣ್ಯ ಕಡಿದು ಅಥವಾ ಕಾಡು ಕಡಿದು ತಮ್ಮ ಕೃಷಿ ಚಟುವಟಿಕೆಗಳನ್ನು ಮಾಡೋದಿಲ್ಲ. ಒಂದು ಸ್ವಲ್ಪ ಗಾಳಿ ಬೆಳಕು ಓಡಾಡಲಿ ಅಂತ ಒಂದು ಸ್ವಲ್ಪ ಟ್ರಿಮ್ಮಿಂಗ್ ಕೆಲಸಗಳು ಮಾಡಿರ್ಬೋದು, ಆದರೆ ಇವರು ಅದನ್ನು ಮಾಡಿಲ್ಲ. ತುಂಬ ನೀಟಾಗಿ ಕಾಡನ್ನು ಉಳಿಸ್ಕೊಂಡು ಕೃಷಿನೂ ಮಾಡ್ತಾ ಇದ್ದಾರೆ, ಒಳ್ಳೆ ಇಳುವರಿನೂ ತಗೊಳ್ತಾ ಇದ್ದಾರೆ. ಇನ್ನು ಸ್ಟಾರ್ಟಿಂಗ್ ಸ್ಟೇಜಲ್ಲಿರೋದ್ರಿಂದ ಏನು ಇನ್ಕಮ್ ಬರ್ತಾ ಇದೆ ಅನ್ನೋದನ್ನೆಲ್ಲ ನಾನು ಮತ್ತೆ ನಿಮಗೆ ಫೋನ್ ಮಾಡ್ತಾ ತಿಳಿಸ್ಕೊಡ್ತೀನಿ. ಒಟ್ಟಾರೆಯಾಗಿ ಹೇಳೋದಾದರೆ ಜಮೀನು ತುಂಬ ಚೆನ್ನಾಗಿದೆ.
ಕಾಫಿ ಪ್ರೆಸೆಂಟ್ಲಿ ಕಾಫಿ ಈಗ ಇನ್ಕಮ್ ಸ್ಟಾರ್ಟ್ ಆಗಿದೆ, ಇನ್ನು ಪೆಪ್ಪರ್ ಬರಬೇಕು. ಕೆಳಗೆ ಹಾಕಿರುವಂಥ ಅಡಿಕೆ ಒಂದು ಎಕರೆನಲ್ಲಿ ಏನಿದೆ ಅದು ಇನ್ನೊಂದು ನಾಲ್ಕಾರು ವರ್ಷ ಕಳೆದ್ರೆ ಇನ್ಕಮ್ ಸ್ಟಾರ್ಟ್ ಆಗುತ್ತೆ. ಸೊ ಇಷ್ಟು ಈ ಜಾಗದ ಮಾಹಿತಿ ಜನರಲ್ ಕ್ಯಾಟಗರಿನಲ್ಲಿ ಬರುತ್ತೆ. ಎಲ್ಲ ರೆಕಾರ್ಡ್ಸ್ ವೈಸು ಎಲ್ಲ ಕ್ಲಿಯರ್ ಇದೆ. ಹಾಗೆಯೇ ನೀವು ರಸ್ತೆ ವಿಚಾರ ನಾನು ಆವಾಗಲೇ ಹೇಳಿದೆ, ಶೃಂಗೇರಿಗೆ ಒಂದು ಎಂಟು ಕಿಲೋಮೀಟ್ರ್ ಶೃಂಗೇರಿ ಮಠ ಅಥವಾ ಬಸ್ ಸ್ಟ್ಯಾಂಡಿಗೆ ಎಂಟು ಕಿಲೋಮೀಟ್ರ್ ಆದರೆ ಒಂದು ಒಂದೂವರೆ ಕಿಲೋಮೀಟ್ರ್ ಸಬ್ ರೋಡು, ಆರೂವರೆ ಕಿಲೋಮೀಟ್ರ್ ನಿಮಗೆ ಮೈನ್ ರೋಡ್ ಹೈವೇನಲ್ಲಿ ಬರುತ್ತೆ. ಬೆಂಗಳೂರು ಶೃಂಗೇರಿ ಏನು ರೋಡ್ ಇದೆ ಆ ರೋಡಿನ ಜಂಕ್ಷನ್ನಿಂದ ಒಂದೂವರೆ ಕಿಲೋಮೀಟ್ರ್ ಒಳಗಡೆ ಬಂದರೆ ಈ ಭೂಮಿ ಸಿಗುತ್ತೆ. ಈ ಜಾಗದಲ್ಲಿ ಯಾವುದೇ ರೀತಿ ಮನೆ ಇಲ್ಲ, ಮನೆ ಕಟ್ಕೊಳ್ಳಿಕ್ಕೆ ಇದೇ ಜಾಗನ ಬಳಸ್ಕೊಳ್ಬೇಕಾಗುತ್ತೆ, ಅಥವಾ ಕೆಳಗಡೆ ರೆಕಾರ್ಡ್ ಜಾಗದಲ್ಲೂ ಕೂಡ ಮಾಡ್ಬೋದು. ಅಲ್ಲಿವರೆಗೂ ರಸ್ತೆಗಳನ್ನು ಮಾಡಿಕೊಡ್ತಾರೆ ಅಂತ ಅವರು ಪ್ರಾಮಿಸ್ ಮಾಡಿದ್ದಾರೆ. ರಸ್ತೆ ಆಲ್ರೆಡಿ ಇದೆ, ಇಲ್ಲ ಅಂತಲ್ಲ, ಕನ್ಫ್ಯೂಸ್ ಆಗಬೇಡಿ. ಸೊ ಈಗೇನು ನಾನು ಆವಾಗಲೇ ಮಡ್ ರೋಡ್ ತೋರಿಸಿದೆ, ಆ ರಸ್ತೆ ಇದೆ, ಅದನ್ನು ಇನ್ನೂ ನೀಟ್ ಮಾಡಿ ಕೊಡ್ತಾರೆ. ಫಸಲು ನೋಡ್ತಾ ಇದ್ದೀರಿ, ಕಾಫಿ ತುಂಬ ಚೆನ್ನಾಗಿದೆ. ಇನ್ the sense ಇವಾಗ ಪ್ರೆಸೆಂಟ್ಲಿ ಅವರು ತೋಟ ಕೊಡೋದು ಅನ್ನೋ ಉದ್ದೇಶದಿಂದ ಹಾಳು ಬಿಟ್ಟಿಲ್ಲ, ತುಂಬ ಚೆನ್ನಾಗಿ ಮಾಡಿ ಮಾಡಿದ್ದಾರೆ.
ಇನ್ನು ಜಮೀನಿಗೆ ನೀರಿನ ವ್ಯವಸ್ಥೆಯನ್ನು ಈಗ ಪ್ರೆಸೆಂಟ್ ಏನು ಓನರ್ ಇದ್ದಾರೆ ಅವ್ರದ್ದು ಇನ್ನೂ ಸ್ವಲ್ಪ ಜಾಗ ಇದೆ, ಅದರಲ್ಲಿ ದೊಡ್ಡ ಕೆರೆ ಇರೋದ್ರಿಂದ ಆ ಕೆರೆಯಿಂದ ಇದಕ್ಕೆ ನೀರಿನ ವ್ಯವಸ್ಥೆ ಇದೆ. ಖಾಸಗಿಯಾಗಿ ಬಾವಿ ಕೂಡ ಮಾಡ್ಕೊಳ್ಬೋದು. ನಾನು ಇನ್ನೊಮ್ಮೆ ರೋಡ್ ತೋರಿಸ್ತಾ ಇದ್ದೀನಿ ನೋಡಿ. ಟಾರ್ ರೋಡಿಂದ ರೈಟ್ ಸೈಡಿಗೆ ನಾನು ಏನು ಹೋಗ್ತಾ ಇದ್ದೀನಿ, ಇದೊಂದು ನೂರೈವತ್ತು ಮೀಟ್ರು ಮಡ್ ರೋಡ್ ಇದೆ, ಜಮೀನಿನ ಬೌಂಡ್ರಿವರೆಗೂ ಹೋಗುತ್ತೆ. ಸೊ ಒಳಗಡೆ ಜಮೀನು ಒಳಗಡೆ ಹೋಗಲಿಕ್ಕೂ ದಾರಿ ಮಾಡಿದ್ದಾರೆ, ಅಷ್ಟೊಂದು ಸರಿಯಾಗಿಲ್ಲ, ಅದನ್ನು ಸರಿ ಮಾಡಿಕೊಡ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದಾರೆ ಅಂತ ಹೇಳಿದೆ. ಇಷ್ಟು ಇದರ ಮಾಹಿತಿ. ಯಾರಾದರೂ ಇಂಟ್ರೆಸ್ಟ್ ಇದ್ದು ಬೈ ಮಾಡೋರಿದ್ದರೆ ಈ ಜಾಗದ ರೇಟು ಮೂವತ್ತು ಲಕ್ಷ, ಚರ್ಚೆಗೆ ಅವಕಾಶ ಇಲ್ಲ, ಮೂವತ್ತು ಲಕ್ಷ ಫಿಕ್ಸ್ ಇದೆ. ಆಸಕ್ತರು ಯಾರಾದರೂ ಇದ್ದರೆ ನೇರವಾಗಿ ನನ್ನ ನಂಬರಿಗೆ ಫೋನ್ ಮಾಡಿ. Thank you for watching friends.